ಸನಾತನ ಧರ್ಮಜಾಗೃತಿ ಸಮಿತಿ ಉಳ್ಳಾಲ ಒಳಪಟ್ಟು ನಾವು ಪ್ರಾರಂಭವಾಗಿ ಲೋಕಸಭಾ ಸದಸ್ಯರಿಗೆ ನಾವೊಂದು ಮನವಿ ಕೊಟ್ಟಿದ್ದೇವೆ. ಅದರ ಒಟ್ಟಿಗೆ ಜಿಲ್ಲಾಧಿಕಾರಿಯವರಿಗೂ ಕೊಟ್ಟಿದ್ದೇವೆ. ಸೋಮೇಶ್ವರ ದೇವಸ್ಥಾನದ ಎದುರು ಕಡೆ ಸಾಧಾರಣ 75 ವರ್ಷಕ್ಕೆ ಮೊದಲು ರೈಲ್ವೆಯವರಿಗೆ ಜಲ್ಲಿಕಲ್ಲು ತೆಗಿಲಿಕ್ಕೆ ಲೀಸಿಗೆ ಕೊಟ್ಟಿದ್ದರು ಜಿಯೋಲಜಿಸ್ಟ್ ಡಿಪಾರ್ಟ್ಮೆಂಟ್ನವರು. ಅದು ರದ್ದಾಗಿ ಸಾಧಾರಣ 35 ವರ್ಷ ಆಯಿತು. ಇಷ್ಟರವರೆಗೆ ಅದನ್ನು ರೈಲ್ವೆಯವರಿಂದ ಸ್ವಾಧೀನ ಇದ್ದದನ್ನು ಬದಲಾವಣೆ ಆಗಲಿಲ್ಲ. ಆ ಬದಲಾವಣೆ ಮಾಡಬೇಕು ಅಂತೇಳಿ ಲೋಕಸಭಾ ಸದಸ್ಯರಿಗೆ ನಾವೊಂದು ಮನವಿ ಕೊಟ್ಟಿದ್ದೇವೆ, DC ಅವರಿಗೂ ಮನವಿ ಕೊಟ್ಟಿದ್ದೇವೆ. ಅದನ್ನು ಆದಷ್ಟು ಬೇಗ ರೈಲ್ವೆಯವರ ಹೆಸರಲ್ಲಿ ಪಹಣಿ ಪತ್ರದಲ್ಲಿ ಹೆಸರಿದ್ದನ್ನು ಅದನ್ನು ಬದಲಾವಣೆ ಮಾಡಿ ಸೋಮೇಶ್ವರ ಸೋಮನಾಥ ದೇವಸ್ಥಾನ ಮಾಗಣ್ಯ ದೇವಸ್ಥಾನದ ಹೆಸರಲ್ಲಿ ಮಾಡಿ ಕೊಡಬೇಕು ಅಂತೇಳಿ ನಮ್ಮ ಮನವಿ. ನಮಗೆ ವಿಶ್ವಾಸ ಇದೆ, ಲೋಕಸಭಾ ಸದಸ್ಯರು ಅದನ್ನು ಮಾಡಿ ಕೊಟ್ಟಾರು ಅಂತ ಹೇಳಿ ವಿಶ್ವಾಸದಲ್ಲಿ ಮನವಿ ಇಷ್ಟು ಜನ ಇದ್ದು ನಾವು ಕೊಟ್ಟಿದ್ದೇವೆ. ಅದೇ ಮಾಡಬೇಕಾದ್ರೆ ಮಾಧ್ಯಮದ ಮೂಲಕ ಇನ್ನಷ್ಟು ನೀವು ಅವರನ್ನು ಎಚ್ಚರಿಸಬೇಕು ಅಂತೇಳಿ ನಿಮ್ಮ ಹತ್ರ ಮತ್ತು ಲೋಕಸಭಾ ಸದಸ್ಯರ ವಿನಂತಿ. ನಾವು ಮನವಿ ಕೊಡುವಾಗ ಅಧ್ಯಕ್ಷರು ರಮೇಶ್ ಕೊಲ್ಯ, ಹಾಗೆಯೇ ಸುರೇಂದ್ರನ್ ಬೀರಿ, ರಾಘವೇಂದ್ರ ಮಾಸ್ಟ್ರು, ಪವಿತ್ರ ಗಟ್ಟಿ, ಹಾಗೆಯೇ ರಾಘವನ್ ಬೀರಿ, ಪದ್ಮನಾಭ ಗಟ್ಟಿ, ಜಯಂತ್ ಸಂಕೋಳಿಕೆ, ಕೃಷ್ಣ BM, ಆಮೇಲೆ ರೇವತಿ ಟೀಚರು, ಕಾರ್ಯದರ್ಶಿ ಡಾಕ್ಟ್ರು ಕೃಷ್ಣರಾಜು, ಕೋಶಾಧಿಕಾರಿ ಗಣೇಶ್ ಕೊಲ್ಯ ಮತ್ತು ಪ್ರದೀಪ್ ಕುಮಾರ್ ಅಡ್ಕ, ವಸಂತ್ ಉಳ್ಳಾಳೆ, ತುಂಬ ಜನ
ಟೀಚರ್.
ಮತ್ತು ನಾನು ಕೃಷ್ಣ ಶೆಟ್ಟಿ ತಾಮಾರ್.